ನಮಸ್ಕಾರ ಸ್ನೇಹಿತರೆ, ನಾಳೆ ಜುಲೈ 3 ಬುಧವಾರ. ನಾಳೆಯಿಂದ 98 ವರ್ಷಗಳು ಈ 6 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ, ದುಡ್ಡು ಹುಡುಕಿಕೊಂಡು ಬರುತ್ತೆ. ತಿರುಕನು ಕೂಡ ಕುಬೇರನಾಗ್ಬಿಡ್ತಾನೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅನುಗ್ರಹ ಸಿಗ್ತಾ ಇದೆ, ಕುಬೇರ ದೇವರ ಕೃಪಕಟಾಕ್ಷವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 6 ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ವಿಶೇಷವಾದಂತಹ ಬುಧವಾರ ಕುಬೇರ ದೇವರ ಅನುಗ್ರಹ ಆಶೀರ್ವಾದದಿಂದ ದುಡ್ಡು ಹುಡುಕಿಕೊಂಡು ಈ 6 ರಾಶಿಯವರಿಗೆ ಬರ್ತಾ ಇದೆ. ಮುಟ್ಟಿದ್ದೆಲ್ಲ ಬಂಗಾರವಾಗಿರೋದ್ರಿಂದ ಇವರು ತಿರುಕನು ಕೂಡ ಕುಬೇರನಾಗುವ ಯೋಗವನ್ನು ಪಡೆದುಕೊಂಡು ರಾಜರಂತೆ ಜೀವನವನ್ನು ನಡೆಸ್ತಾರೆ ಅಂತ ಹೇಳಬಹುದು. ಹೀಗಾಗಿ ಈ ರಾಶಿಯವರಿಗೆ ಸಂಪತ್ತು ಹುಡುಕಿಕೊಂಡು ಬರುತ್ತೆ. ಈ ರಾಶಿಯವರು ನೀವಾಗಿದ್ದರೆ ಖಂಡಿತವಾಗಿಯೂ ಇದರಿಂದ ನೀವು ಅತ್ಯಧಿಕವಾದಂತಹ ಲಾಭವನ್ನು ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಅದೃಷ್ಟ ಬೆಳಗುತ್ತೆ. ವಿಭಿನ್ನ ರೀತಿಯಲ್ಲಿ ನೀವು ಅದೃಷ್ಟದ ಪರಿಣಾಮಗಳನ್ನು ಎದುರಿಸ್ತೀರಾ ಅಂತ ಹೇಳಬಹುದು. ಈ ರಾಶಿಯವರಿಗೆ ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷವನ್ನು ಇವರು ನಿರೀಕ್ಷೆ ಮಾಡಬಹುದು. ಅಲ್ಲದೆ ಸ್ವಂತ ವಾಹನ, ಆಸ್ತಿ ಇತ್ಯಾದಿಗಳನ್ನು ಖರೀದಿಸುವ ಯೋಗ ಇದೆ. ಇನ್ನು ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದವರಿಗೆ ಲಾಭದ ಅವಕಾಶಗಳು ಸಿಗುತ್ತೆ. ಒಟ್ಟಾರೆಯಾಗಿ ಹಣಕಾಸಿನ ಸ್ಥಿತಿ ಸುಧಾರಿಸುವ ಬಲವಾದ ಸಾಧ್ಯತೆಗಳಿದ್ದು ಸಮಾಜದಲ್ಲಿ ಈ ರಾಶಿಯವರ ಮೌಲ್ಯ ಮತ್ತು ಗೌರವ ಗಣನೀಯವಾಗಿ ಇರುತ್ತೆ. ಈ ರಾಶಿಯವರಿಗೆ ಈ ಅವಧಿಯಲ್ಲಿ ತಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಗಡೆ ಬಂದು ಒಳ್ಳೆಯ ಸೌಕರ್ಯಗಳನ್ನು ಪಡೆದುಕೊಳ್ತಾರೆ ಅಂತ ಹೇಳಬಹುದು. ಮನೆಯಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಈ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುವ ಸಾಧ್ಯತೆಗಳು ಅತ್ಯಧಿಕವಾಗಿದೆ. ಇನ್ನು ಸಾಕಷ್ಟು ಹಣವನ್ನು ಈ ರಾಶಿಯವರು ಉಳಿಸ್ತಾರೆ, ಸಾಕಷ್ಟು ಹಣವನ್ನು ಕೂಡ ಗಳಿಸ್ತಾರೆ. ಕೆಲಸವನ್ನು ತ್ವರಿತವಾಗಿ ಪೂರ್ಣಗೊಳಿಸುವ ಸಹೋದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲವನ್ನು ಇವರು ಪಡೆದುಕೊಳ್ತಾರೆ. ಹೀಗಾಗಿ ಹಠಾತ್ ಆರ್ಥಿಕ ಲಾಭದ ನಿರೀಕ್ಷೆಗಳನ್ನು ಇವರು ಇಟ್ಕೊಳ್ಬಹುದು ಅಂತ ಹೇಳಬಹುದು. ಪದಾಧಿಕಾರಿಗಳು ಸರಿಯಾದ ಲಾಭ ಮತ್ತು ಬಡ್ತಿ ಅವಕಾಶಗಳನ್ನು ನಿಮಗೆ ನೀಡ್ತಾರೆ. ನಿಮ್ಮ ಸಂವಹನ ಕೌಶಲ್ಯ ಸುಧಾರಿಸೋದ್ರಿಂದ ವೃತ್ತಿ ಕ್ಷೇತ್ರದಲ್ಲಿ ನೀವು ಸಾಕಷ್ಟು ಪ್ರಬಲವಾದ ಒಂದು ಯಶಸ್ಸನ್ನು ಪಡಿತೀರಾ. ಇನ್ನು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಲಾಭಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಉದ್ಯಮಿಗಳು ತಮ್ಮ ಕ್ಷೇತ್ರಗಳಲ್ಲಿ ಲಾಭ ಮತ್ತು ಪ್ರಗತಿಯನ್ನು ಕಾಣ್ತಾರೆ. ಆಗಲೇ ಹೇಳ್ದಂಗೆ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಹೂಡಿಕೆ ಮಾಡಬಹುದು, ಒಳ್ಳೆಯ ಅವಕಾಶ ಇದೆ. ದೀರ್ಘಾವಧಿಯ ಆದಾಯವನ್ನು ನೀವು ಪಡೆದುಕೊಳ್ತೀರಾ. ಹೀಗಾಗಿ ದೀರ್ಘಾವಧಿಯ ಆದಾಯವನ್ನು ನೀಡುವ ಆಸ್ತಿಗಳಲ್ಲಿ ನೀವು ಹೂಡಿಕೆ ಮಾಡಬಹುದು. ನಿಮ್ಮ ಕಠಿಣ ಪರಿಶ್ರಮದಿಂದ ನಿಮ್ಮ ಕೆಲಸದಲ್ಲಿ ಪ್ರಗತಿ ಅನ್ನೋದು ಸಿಗುತ್ತೆ. ಆ ಪ್ರಗತಿಯಿಂದ ಉತ್ತಮ ಫಲಿತಾಂಶಗಳನ್ನು ನೀವು ಪಡೆದುಕೊಳ್ತೀರಾ. ಹೀಗಾಗಿ ನಿಮ್ಮ ಜೀವನದಲ್ಲಿ ಇದು ದೊಡ್ಡ ಮಟ್ಟಿಗೆ ಬದಲಾವಣೆಯನ್ನು ತರುತ್ತೆ ಅಂತ ಹೇಳಬಹುದು. ಇನ್ನು ಕುಬೇರ ದೇವರ ಅನುಗ್ರಹ ಆಶೀರ್ವಾದದಿಂದ ನಾಳಿನ ಜುಲೈ 3ರ ಬುಧವಾರದಿಂದ 98 ವರ್ಷಗಳು ಈ 6 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರವಾಗ್ಬಿಡುತ್ತೆ. ಆ ರಾಶಿಗಳು ಯಾವುವು ಅಂದರೆ ಧನುರ್ ರಾಶಿ, ಮಿಥುನ ರಾಶಿ, ಕರ್ಕಟಕ ರಾಶಿ, ಮೇಷ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.